ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ ಗಣಿತದ ಭಾಗ ಒಂದರ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಮೂರನೇ ಪಾಠ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಯಾವೆಲ್ಲ ಪಾಠಗಳನ್ನು ಲಾಸ್ಟ್ ಇಯರಲ್ಲಿ ಕೇಳಿದ್ದಾರೆ, ಯಾವೆಲ್ಲ ಲೆಕ್ಕಗಳನ್ನು ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಖಂಡಿತವಾಗಿ ಮಿನಿಮಮ್ ಐದು ಮಾರ್ಕ್ಸ್ ಆದರೂ ನೀವು ಈಸಿಯಾಗಿ ಏನು ಮಾಡ್ತೀರಪ್ಪ ಅಂದರೆ ಈ ಪಾಠದಿಂದ ಪಡಿತೀರಿ. ಏಳು ಅಂಕಗಳ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗಳಲ್ಲಿ ಬರ್ತವೆ. ಆಲ್ರೆಡಿ ನಾನು ವಾಸ್ತವ ಸಂಖ್ಯೆಗಳನ್ನು ಹಾಕಿದ್ದೆ, ಸೊ ಇವಾಗ ಇದನ್ನು ಹಾಕಿದ್ದೀನಿ. ಸೊ ಇನ್ನೂ ನಿಮ್ಮ ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂದ ಎಲ್ಲ ಪಾಠಗಳನ್ನು ಕವರ್ ಮಾಡ್ತೀನಿ, ಇಂಪಾರ್ಟೆಂಟ್ ಲೆಕ್ಕಗಳನ್ನು ಹೇಳ್ತೀನಿ. ಬಟ್ ನೀವು ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡಬೇಕು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೇ ಅಂಕಗಳನ್ನು ಬರೋದು. ಜಸ್ಟ್ ವಿಡಿಯೋಗಳನ್ನು ನೋಡಿದರೆ ಏನೂ ಪ್ರಯೋಜನ ಇಲ್ಲ. ನಾವಿಲ್ಲಿ ಬರೀ ಹೇಳ್ತಕ್ಕಂಥದ್ದು ಕಾನ್ಸೆಪ್ಟ್ಗಳಾಗಿರ್ಬೋದು, ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಬಟ್ ಅದನ್ನು ಹೆಚ್ಚು ಗ್ರೌಂಡ್ ಲೆವೆಲ್ಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡೋರು ನೀವುಗಳು ಮಾತ್ರ. ಅಂದರೆ ನೀವೇನು ಮಾಡಬೇಕು, ಹೇಳಿರ್ತಕ್ಕಂಥ ಲೆಕ್ಕಗಳನ್ನು ಚೆನ್ನಾಗಿ ಅವುಗಳನ್ನು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಖಂಡಿತವಾಗಿ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರದ ಸ್ಕೋರಿಂಗ್ ಪ್ಯಾಕೇಜನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ವಿಷಯಗಳಲ್ಲಿ ಕೂಡ ಔಟ್ ಆಫ್ ಔಟ್ ವಿಡಿಯೋಗಳಿದ್ದಾವೆ, ಅವುಗಳ ಬೆನಿಫಿಟನ್ನು ತಗೊಳ್ರಿ. ಈಗ ಸೊ ಮೇನ್ ನೋಡೋದಾದರೆ ನಿಮ್ಮ ಪರೀಕ್ಷೆಯಲ್ಲಿ ಈ ಒಂದು ಕೋಷ್ಟಕದ ಮೇಲೆ ಲೆಕ್ಕಗಳು ಬಹಳ ಕೇಳ್ತಾರೆ. ಓಕೆ, ಅದು ಪರಿಹಾರಗಳ ಸಂಖ್ಯೆ ಕೇಳ್ತಾರೆ ಅಥವಾ ಸಮೀಕರಣಗಳ ವಿಧ ಕೇಳ್ತಾರೆ, ನಕ್ಷೆಯ ಸ್ವರೂಪಗಳನ್ನು ಕೇಳ್ತಾರೆ. ಇದು ಹೋಲಿಕೆ, ಇದು ನೆನಪಿಟ್ಕೋಬೇಕು. ಏನಂದ್ರೆ A one divided by A two is not equal to B one by B ಟುದಲ್ಲಿ ನಕ್ಷೆಯಲ್ಲಿ ಛೇದಿಸೋ ರೇಖೆಗಳು, ಪರಿಹಾರಗಳು ಒಂದು ಅಥವಾ ಅನನ್ಯ, ಇದು ಸ್ಥಿರ ಜೋಡಿಯ ಸಮೀಕರಣ ಈ ಥರ ಇರ್ತದೆ. ಇಮ್ಯಾಜಿನ್ ಮಾಡ್ಕೊಳ್ರಿ. ಇನ್ನು ಎರಡನೇದೇನಪ್ಪ ಅಂದ್ರೆ A one divided by A two is equal to B one divided by B two is equal to C one divided by C two. ಈ ನಕ್ಷೆಯಲ್ಲಿರುವ ರೇಖೆಗಳು ಐಕ್ಯಗೊಳ್ತವೆ, ಇದಕ್ಕಿರ್ತಕ್ಕಂಥ ಪರಿಹಾರಗಳು ಅಪರಿಮಿತ, ಇದು ಸಮೀಕರಣದ ವಿಧ ಸ್ಥಿರ ಮತ್ತು ಅವಲಂಬಿತ. ಇನ್ನು last A one divided by A two is equal to B one divided by B two is not equal to C one divided by C two. ಇದು ಸಮಾಂತರ ರೇಖೆಗಳು ಇರ್ತದೆ. ಓಕೆನಾ, ಇದಕ್ಕೆ ಪರಿಹಾರಗಳಿಲ್ಲ, ಇದು ಅಸ್ಥಿರ ಜೋಡಿ. ನಿಮಗೆ ಈ ಹೋಲಿಕೆಗಳನ್ನು ಕೊಟ್ಟು ಇದು ಮತ್ತೆ ಇದು ಪರಿಹಾರಗಳನ್ನು ಭಾಳ ಸರಿ ಕೇಳಿದಾರ, ಒನ್ ಮಾರ್ಕ್ ಕ್ವಶನ್ಸು ಬಂದೇ ಬರ್ತಕ್ಕಂಥ ಪ್ರಶ್ನೆಗಳು, ಅದು ನೆನಪಿನಲ್ಲಿ ಇಟ್ಕೊಡ್ರಿ. ಇನ್ನು ನಿಮ್ಗೆ ಇಲ್ಲಿ ವರ್ಜಿಸೋ ವಿಧಾನದ ಮೇಲೆ ಬಹಳ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ಇದು ಸೆಕೆಂಡ್ ಏನಿದೆ ಅಲ್ಲ, ವರ್ಜಿಸೋ ವಿಧಾನ ಮತ್ತು ಭಾಳ ಈಸಿನೂ ಅದ. ಓಕೆನಾ, ಸೊ ಅವುಗಳನ್ನು ನೀವು ಕಲಿತ್ಕೊಂಡ್ರೆ ಟೂ ಮಾರ್ಕ್ಸ್ ಕ್ವಶನನ್ನು ಆರಾಮಾಗಿ ಇಲ್ಲಿ ನೀವು ಏನು ಮಾಡ್ತೀರಪ್ಪ ಅಂತಂದರೆ ಪಡಿತೀರಿ. ಸೊ ವರ್ಜಿಸೋ ವಿಧಾನವನ್ನು ಕಲ್ಕೊಡ್ರಿ. ಈಗ ಯಾವ ಥರದ ಪ್ರಶ್ನೆಗಳನ್ನು ಕೇಳಿದ್ರ ಅಂತ ನೋಡ್ಕೊಡ್ರಿ. A one x plus B one y plus C one is equal to zero, A two x plus B two y plus C two is equal to zero. ಈ ರೂಪದ ರೇಖಾತ್ಮಕ ಸಮೀಕರಣಗಳಿಗೆ ಎಳೆದ ಪರಸ್ಪರ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಕೇಳಿದರೆ ಐಕ್ಯಗೊಂಡರೆ ಅಂತ ಇದೆ. ಸೊ ಐಕ್ಯಗೊಂಡ್ರೆ ಏನಾಗ್ತದದು, ಎಲ್ಲ ಈಕ್ವಲ್ ಇದಾವ. ಸೊ ಎಲ್ಲಿ ಈಕ್ವಲ್ ಅದಾವ, ಒಂದೇ ಆಪ್ಷನ್ ಈಕ್ವಲ್ ಅದಾವ. ಸೊ ನಿಮ್ಗೆ ಅದು ಕೂಡ ಗೊತ್ತಿರಲಿ. ಇದೇ ಥರದ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗಳಲ್ಲಿ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ಕೇಳ್ತಾ ಇದ್ದಾರೆ. ಸೊ ಇದು ಕೂಡ ನಿಮಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಲೇಬೇಕು. ಇದೇ ಥರದ ಲೆಕ್ಕಗಳು ನಿಮಗೆ ಇರ್ತವೆ. ಇನ್ನು ನೆಕ್ಸ್ಟ್ ನೋಡಿ ಯಾವ ಥರ ಇದೆ. A one plus x plus b one plus y plus c one is equal to zero, a two x plus b two y plus c two is equal to zero. ಈ ರೇಖಾತ್ಮಕ ಜೋಡಿಗಳ ಛೇದಿಸುವ ರೇಖೆಗಳಾದಾಗ ಸಹಗುಣಕದ ಅನುಪಾತವನ್ನು ಕೇಳಿದ್ದಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ. ಇನ್ನು a one x plus b one y plus c one is equal to zero, a two x plus b two y plus c two is equal to zero. ಈ ಜೋಡಿ ರೇಖೆಗಳು ಸಮಾಂತರವಾಗಿದ್ದರೆ ಸಹಗುಣಕಗಳ ಸರಿಯಾದ ಸಂಬಂಧವನ್ನು ಕೇಳಿದ್ದಾರೆ. ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಮುಂದಿನ ಪ್ರಶ್ನೆ a one x plus b one y plus c one is equal to zero, a two x plus b two y plus c two is equal to zero. ಈ ರೇಖಾತ್ಮಕ ಸಮೀಕರಣಗಳಲ್ಲಿ ಎಸ್ not equal to ಅಂತ ಕೇಳಿದ್ದಾರೆ. ಸೊ not equal to ಅನ್ನೋದನ್ನು ಆಲ್ರೆಡಿ ಹೇಳಿದ್ದೀನಿ, ಅದನ್ನು ಕೂಡ ನೋಡ್ಕೊಡ್ರಿ. ಇಷ್ಟೆಲ್ಲ ಏನು ಮಾಡಿದಾರಪ್ಪ ಅಂದರೆ ಒನ್ ಮಾರ್ಕ್ ಕ್ವಶನ್ಸ್ಗಳಲ್ಲಿ ನಿಮ್ಗೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಇಷ್ಟು ನೀವು ಇಂಪಾರ್ಟೆಂಟ್ ಆಗಿ ನೋಡಿಕೊಳ್ಳಬೇಕು. ಸೊ ಯಾವೆಲ್ಲ ಕ್ವಶನ್ಸ್ ಹೇಳಿದ್ರು ಅನ್ನೋದನ್ನು ನಾನು ನಿಮಗೆ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀನಿ, ಓಕೆನಾ? ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕಗಳಿತ್ತು. ಸೊ ಪರೀಕ್ಷೆಗಳಲ್ಲಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಇವುಗಳನ್ನೇ ಕೇಳ್ತಾರೆ. ಚೆನ್ನಾಗಿ ಇವುಗಳನ್ನ ಸ್ವಲ್ಪ ಪಾಸ್ ಮಾಡಿಕೊಂಡು ಯಾವೆಲ್ಲ ಉತ್ತರಗಳಿದ್ದಾವೆ ಅಥವಾ model question paper P Y ಕ್ಯೂಗಳಲ್ಲಿ ಏನಿದಾವೆ ಅನ್ನೋದನ್ನು ನೀವು ನೋಡಿಕೊಂಡ್ರೆ ಖಂಡಿತವಾಗಿ ಇಲ್ಲಿಂದ ಅಂಕಗಳನ್ನು ನೀವು ಏನು ಮಾಡ್ತೀರಪ್ಪ ಅಂದರೆ ಗಳಿಸ್ತೀರಿ. ನಾನು ಮೇನ್ ಫೋಕಸ್ ಮಾಡ್ತಕ್ಕಂಥದ್ದು ವರ್ಜಿಸೋ ವಿಧಾನ ಒಂದು ಮತ್ತು ಗ್ರಾಫ್ ಒಂದು. ಯಾಕಂದರೆ ಈ ಪಾಠದಿಂದ ನೀವು ಆರಾಮಾಗಿ ಅಲ್ಲಿಂದನೇ ನೀವು ಏನು ಮಾಡ್ತೀರಪ್ಪ ಅಂತಂದರೆ ಮಿನಿಮಮ್ ಸಿಕ್ಸ್ ಮಾರ್ಕ್ಸ್ಗಳನ್ನು ಪಡ್ಕೊಳ್ತೀರಿ. ವರ್ಜಿಸೋ ವಿಧಾನದಿಂದ ಬಿಡಿಸೋದು ಮತ್ತು ಗ್ರಾಫ್ ನಕ್ಷೆಗಳನ್ನು ಬಿಡಿಸೋದು. ನಾನು ಲೆಕ್ಕನೇ ಕೊಡ್ತೀನಿ, ಆ ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡಿ. ಆ ಲೆಕ್ಕಗಳಲ್ಲಿ ಒಂದು ಲೆಕ್ಕ ಆದರೂ ನಿಮ್ಮ ಎಕ್ಸಾಮಲ್ಲಿ ಏನು ಮಾಡಿರ್ತಾರಪ್ಪ ಅಂದರೆ ಕೇಳಿರ್ತಾರೆ. ಎಸ್, ಒಂದು ಅಂಕದ ಪ್ರಶ್ನೆಗಳು ಈ ಥರನೂ ಕೂಡ ಬರ್ತಾವೆ. ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪ ಯಾವುದು ಅಂತ ಕೇಳಿದ್ರೆ a one x plus b one y plus c one is equal to zero, a two x plus b two y plus c two is equal to zero. ಇನ್ನು ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರವನ್ನು ಹೊಂದಿರ್ತವೆ ಕೇಳಿದರೆ ಪರಿಹಾರಗಳನ್ನೇ ಹೊಂದಿಲ್ಲ. ಇನ್ನು a one x plus b one y plus c one is equal to zero, a two x plus b two y plus c two is equal to zero. ಈ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ ಕೇಳಿದ್ದಾರೆ. ಸೊ ಇವು ಕೂಡ ಯಾವುದೇ ಪರಿಹಾರವನ್ನೇ ಹೊಂದಿಲ್ಲ. ಇನ್ನು ಎರಡು ರೇಖಾತ್ಮಕ ಸಮೀಕರಣದಲ್ಲಿ a one x plus b one y plus c one is equal to zero, a two x plus b two y plus c two is equal to ಜೀರೋಗಳಲ್ಲಿ a one divided by a two is not equal to b one divided by b two ಆದಾಗ ಪರಿಹಾರಗಳ ಸಂಖ್ಯೆ ಕೇಳಿದ್ರು ಒಂದು ಅಥವಾ ಅನನ್ಯ ಅಂತ ಬರೀಬೇಕು. ಸೊ ಮುಂದೆ ಸೊ ಇದರಲ್ಲಿ ಎಷ್ಟು ಪರಿಹಾರಗಳನ್ನ ಕೇಳಿದ್ದಾರೆ, ಇದು ಅನನ್ಯ ಇದೆ. ಆಮೇಲೆ ಇದು ಯಾವ ಥರದ ರೇಖೆಗಳಂತ ಕೇಳಿದರು. ಸೊ ಇದು ಸಮಾಂತರ ರೇಖೆಗಳು ಅಂತ ಬರ್ತದೆ. ಇದು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಪ್ರಾಬ್ಲಮ್ಸ್ ಏನಾಗ್ತವೆ ಅಂದರೆ ಲೆಸನ್ಸ್ ಭಾಳ ಇರೋದ್ರಿಂದ ಟೈಮ್ ಭಾಳ ಬರ್ತದೆ, ಓಕೆನಾ? ಬಟ್ ನಾವು ನಿಮ್ಗೆ ಏನು ಮಾಡ್ತಾ ಇದ್ದೀವಿ ಅಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಡಿಮೆ ಅವಧಿನೂ ಇರಬೇಕು, ವಿಡಿಯೋನೂ ಕೂಡ ಲೆಂತ್ ಕಡಿಮೆ ಇರಬೇಕು, ಮತ್ತು ನಿಮಗೆ ಕಂಟೆಂಟ್ಗಳ ಸಹಿತನೂ ಕೂಡ ಸಿಗಬೇಕು. ಸೊ ಕಂಟೆಂಟ್ ಸಿಕ್ಕಿದ್ರೆ ನೀವು ಆರಾಮಾಗಿ ಕೂತು ಏನು ಮಾಡ್ಬೋದು, ಪ್ರಾಕ್ಟೀಸ್ಗಳನ್ನ ಮಾಡ್ಬೋದು. ಸೊ ಮೇನ್ ಮೇನ್ ಫೋಕಸ್ಗಳನ್ನು ಯಾವೆಲ್ಲ ಏರಿಯಾಗಳಿಂದ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದಾರೆ ಅವುಗಳನ್ನು ನಾನು ಏನು ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಡಿಸ್ಕಷನನ್ನು ಮಾಡ್ತಾ ಇದ್ದೀನಿ, ಓಕೆನಾ? ಹೇಳಿದ್ದೀನಿ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರವನ್ನು ಕಂಡುಹಿಡಿಯೋದು ಕಲ್ಕೊಡ್ರಿ. ಏನು ಕೊಟ್ಟಿರ್ತಾರೆ ನೋಡಿ, x plus y is equal to fourteen, x minus y is equal to fourteen ಇದೆ. So x plus y is equal to fourteen ಒಂದು ಅಂತ ಹಾಕೊಡ್ರಿ, x minus y equal to fourteen ಎರಡು ಅಂತ ಹಾಕೊಡ್ರಿ. ಬರ್ಕೊಡ್ರಿ ಸಮೀಕರಣ ಒಂದು ಮತ್ತು ಎರಡನ್ನು ಕೂಡಿಸಿದಾಗ. ಸೊ ಅವಾಗ ಏನು ಮಾಡಬೇಕು, ಈ ಎಕ್ಸ್ ಈ ಎಕ್ಸ್ ಹೋಗ್ತದ, ಇಲ್ಲಿ ಎರಡು ಎಕ್ಸ್ ಬರ್ತದ, ಇಲ್ಲಿ ಹದಿನಾಲ್ಕಕ್ಕೆ ನಾಲ್ಕು ವರ್ಷ ಹದಿನೆಂಟು ಆಗ್ತದೆ. ಎಕ್ಸ್ ಬೆಲೆ ಎಷ್ಟಾಗ್ತದೆ ಅಂದ್ರೆ ಒಂಬತ್ತು ಅಂತ ಆಯ್ತು. ಭಾಳ ಈಸಿ ಅದ, ಎರಡು ಮಾರ್ಕ್ಸ್ ಆರಾಮಾಗಿ ನೀವು ತಗೋತೀರಿ. ಈ ಎಕ್ಸ್ನ ಬೆಲೆಯನ್ನು ಒಂದರಲ್ಲಿ ಹಾಕ್ರಿ. ಸೊ ಒಂದರಲ್ಲಿ ಹಾಕಿದಾಗ ಏನಾಗಬೇಕು, ಒಂಬತ್ತು plus y is equal to ಹದಿನಾಲ್ಕು. ಈ ವೈ ಈ ಕಡೆ ಬಂದು ಒಂಬತ್ತು ಈ ಕಡೆ ಬಂದರೆ ಮೈನಸ್ ಆಗ್ತದೆ. ಅವಾಗ ವೈ ಬೆಲೆ ಎಷ್ಟು ಬರ್ತದಪ್ಪ ಅಂದ್ರೆ ಐದು ಅಂತ ಬರ್ತದೆ. ಇಂಥದ್ದೇ ಈಸಿ ಇರ್ತಾವ, ಎರಡು ಮಾರ್ಕ್ಸ್ ಆರಾಮಾಗಿ ಪಡಿಬೋದು. ಇನ್ನೊಂದು ಲೆಕ್ಕ ಹೇಳ್ತೀನಿ. Two x plus y is equal to ಆರು, two x minus y is equal to ಎರಡು. ಎಕ್ಸ್ ಮತ್ತು ವೈ ಕಂಡುಹಿಡಿದಿದೆ. ಒಂದನೇ ಸಮೀಕರಣ ಬರ್ಕೊಡ್ರಿ, two x plus y is equal to ಆರು ಒಂದಾಗಿರಲಿ, two x minus y is equal to ಎರಡು ಎರಡಾಗಿರಲಿ. ಓಕೆನಾ? ಅವಾಗ ಬರ್ಕೊಡ್ರಿ ಸಮೀಕರಣ ಒಂದು ಮತ್ತು ಎರಡನ್ನು ಕೂಡಿದಾಗ ಅವಾಗ ಏನಾಯ್ತು, ಈ ವೈ ಹೋತು, ಈ ವೈ ಹೋಯ್ತು, ಕೂಡಿಸಿದಾಗ ನಾಲ್ಕು ಎಕ್ಸ್ ಬತ್ತು, ಎಂಟು ಬತ್ತು. ಅವಾಗ ಎಕ್ಸ್ ಏನಾಗ್ತದ, ಈ ಈ ಎಕ್ಸನ್ನು ತಗೊಂಡು ನಾಲ್ಕು ಕಡೆ ಹೋದರೆ ಭಾಗಿಸ್ತದ ಅದು. ಓಕೆನಾ? X divided by eight divided by four ಆಗ್ತದೆ. ಅವಾಗ ಇದು ನಾಲ್ಕು ಒಂದಲೇ ನಾಲ್ಕು ಎರಡಲೇ ಆಗ್ತದೆ. ಡೈರೆಕ್ಟಾಗಿ ಅವ್ರು ಏನು ಮಾಡಿದ್ದಾರೆ, ಎರಡನ್ನು ಇಟ್ಟಿದ್ದಾರೆ. ಈ ಎರಡನ್ನು ಒಂದನೇ ಸಮೀಕರಣದಲ್ಲಿ ಬೆಲೆಯನ್ನು ತುಂಬಬೇಕು. ಅವಾಗ ಏನಾಗ್ತದೆ, ಒಂದನೇ ಸಮೀಕರಣದಲ್ಲಿ ಎರಡು ಇಂಟು ಎರಡು plus y is equal to ಆರು ಅಂತ ಆಗ್ತದೆ. ಅಂದರೆ ನಾಲ್ಕು ನಾಲ್ಕು ವೈ is equal to ಆರು, ವೈ ಏನಾಗ್ತದಪ್ಪ ಅಂದ್ರೆ ಈ ಕಡೆ ಬಂತಂದ್ರೆ ಎರಡು ಆಗ್ತದೆ. ಸೊ ವೈ ಬೆಲೆ ಎಷ್ಟು, ಎರಡು, ಎಕ್ಸ್ ಬೆಲೆ ಎರಡು ಬಂತು. ಈ ಥರದ ಸಮೀಕರಣಗಳ ಲೆಕ್ಕಗಳಿದಾವ. ಚೆನ್ನಾಗಿ ನೀವು ಏನು ಮಾಡಬೇಕು, ಬಿಡಿಸ್ಬೇಕು. ಆರಾಮಾಗಿ ಅಂಕಗಳನ್ನು ಏನು ಮಾಡ್ತೀರಪ್ಪ ಅಂದ್ರೆ ಗಳಿಸ್ತೀರಿ. ನಾನು ಹೇಳಿದ ಲೆಕ್ಕ ನಿಮ್ಗೆಲ್ರಿಗೂ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೇಮ್ ಲೆಕ್ಕಗಳಿದಾವ, ಬಿಡಿಸಿ ಅಂದಾಗ ಇದೇ ಥರದ ಲೆಕ್ಕಗಳನ್ನ ಬಿಡಿಸ್ತಾ ಹೋಗಿ ಟೂ ಮಾರ್ಕ್ಸ್ ಫಿಕ್ಸ್ ಆಗಿ ನೀವೇನು ಮಾಡ್ತೀರಪ್ಪ ಅಂತಂದರೆ ಪಡಿತೀರಿ. ಆಲ್ಮೋಸ್ಟ್ ಆಲ್ ಅದು ವರ್ಜಿಸೋ ವಿಧಾನದಿಂದ ಕೇಳ್ತಾರೆ, ಅಥವಾ ಸೂಕ್ತ ವಿಧಾನದಿಂದ ಬಿಡಿಸಿ ಅಂದರೆ ನೀವು ವರ್ಜಿಸೋ ವಿಧಾನದಿಂದ ಬಿಡಿಸಿದ್ರು ಕೂಡ ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದೇ ವಿಧಾನ ಅಂತಂದರೆ ಅದು ಒಂದು ಸಮಸ್ಯೆ. ಬಟ್ ಮ್ಯಾಕ್ಸಿಮಮ್ ಏನು ಮಾಡ್ತಾರೆ, ಬಿಡಿಸಿ ಅಂತಲೇ ಕೊಡ್ತಾರೆ ಅಥವಾ ವರ್ಜಿಸೋ ವಿಧಾನ ಅಂತ ಕೊಡ್ತಾರೆ. ಈ ವಿಧಾನವನ್ನು ಹಾಕಿ ನೀವು ಬಿಡಿಸಿದ್ರೆ ಎರಡು ಅಂಕ ನಿಮಗೆ ಫಿಕ್ಸ್ ಆಗಿ ಸಿಗ್ತದೆ. ಆಲ್ರೆಡಿ ನಾನು ನಿಮಗೆ ಎರಡು ಲೆಕ್ಕಗಳನ್ನ ಮಾಡಿ ತೋರಿಸಿದ್ದೀನಿ. ಸೊ ಎರಡು ಲೆಕ್ಕಗಳನ್ನ ಮಾಡಿ ತೋರಿಸಿದಾಗ ಸ್ವಲ್ಪ ಕೂಡಿಸೋದು, ಗುಣಿಸೋದು, ಕಳೆಯೋದ್ರ ಬಗ್ಗೆ ನಿಮಗೆ ಬೇಸಿಕ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್ಸ್ ಬಗ್ಗೆ ಗೊತ್ತಿದ್ರೆ ನೀವು ಖಂಡಿತವಾಗಿ ಅಂಕಗಳನ್ನ ಏನು ಮಾಡ್ತೀರಪ್ಪ ಅಂದರೆ ಪಡಿತೀರಿ. ಓಕೆನಾ? ಇವೆಲ್ಲ ಲೆಕ್ಕಗಳು ಪ್ರೀವಿಯಸ್ ಇಯರಲ್ಲಿ ಪಿ ವೈ ಕ್ಯೂಗಳಲ್ಲಿ ಕೇಳಿರ್ತಕ್ಕಂಥ ಲೆಕ್ಕ ಇತ್ತು, ಅದನ್ನೆಲ್ಲ ತೋರಿಸಿದ್ದೀನಿ. ಇನ್ನು ಮೇನ ನೀವು ಯಾವ ಥರನಾಗಿರ್ತಕ್ಕಂಥ ಲೆಕ್ಕಗಳನ್ನೇ ಬಿಡಿಸ್ಬೇಕು ಅನ್ನೋದನ್ನು ನಾನು ಕೊಟ್ಟಿನಿ. ಇವೆಲ್ಲ ಲೆಕ್ಕಗಳನ್ನ ಸ್ಕ್ರೀನ್ಶಾಟ್ ತೊಗೊಳ್ರಿ, ಬಿಡಿಸ್ರಿ. ಓಕೆನಾ? ಖಂಡಿತವಾಗಿ ಬಿಡಿಸ್ರಿ. ಇಲ್ಲಿ ಕೇಳಿದ್ದಾರೆ ವರ್ಜಿಸೋ ವಿಧಾನದಿಂದ ಬಿಡಿಸಿ ಅಂತ ಹೇಳ್ತಾರೆ, ಅಥವಾ ಬರೀ ಸೂಕ್ತ ವಿಧಾನದಿಂದ ಬಿಡಿಸಿ ಅಂತ ಕೇಳ್ತಾರೆ. ಸೊ ಇಲ್ಲಿ ಉತ್ತರಗಳನ್ನು ಕೂಡ ಕೊಟ್ಟಿದ್ದೀವಿ, ಚೆನ್ನಾಗಿ ಅವುಗಳನ್ನ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಎರಡಕ್ಕೆ ಎರಡು ಅಂಕಗಳನ್ನು ಆರಾಮಾಗಿ ಪಡಿತೀರಿ. ಇಷ್ಟು ನಿಮಗೆ ಏನು ಮಾಡಿದ್ದೀನಿ ಅಂತಂದರೆ ಒಂದು ಹನ್ನೊಂದು ಲೆಕ್ಕಗಳನ್ನು ಕೊಟ್ಟಿದ್ದೀವಿ. ಆ ಹನ್ನೊಂದು ಲೆಕ್ಕಗಳ ಬಿಡಿಸೋದನ್ನು ನೀವು ಕಲ್ಕೊಳ್ರಿ. ಇಷ್ಟು ಲೆಕ್ಕಗಳನ್ನು ನೀವು ಬಿಡಿಸ್ಕೋಬೇಕು. ಯಾಕಂದರೆ ಇದನ್ನು ನೀವು ಎಷ್ಟು ಮ್ಯಾಥಮೆಟಿಕ್ಸ್ ಅನ್ನೋದು ಏನಪ್ಪ ಅಂದರೆ ಪ್ರಾಕ್ಟೀಸ್ ಮಾಡಬೇಕು. Without practice it not work. ನೀವು ಪ್ರಾಕ್ಟೀಸ್ ಮಾಡದೇ ಇದ್ದರೆ ವರ್ಕೇ ಆಗೋದಿಲ್ಲ. ಸೊ ಪ್ರಾಕ್ಟೀಸನ್ನು ಏನು ಮಾಡಬೇಕು ಮಾಡಬೇಕು. ಸ್ವಲ್ಪ ವಯಸ್ಸಿನ ಮೇಲೆ ಲೆಕ್ಕಗಳು ಬರ್ತವೆ. ಸೊ ವಯಸ್ಸಿನ ಮೇಲೆ ಇರ್ತಕ್ಕಂಥ ಲೆಕ್ಕಗಳನ್ನು ಕಲ್ಕೊಡ್ರಿ. ಸೊ ಇಲ್ಲಿ ಮೂರು ಅಂಕದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ಡಾಟಾ ಹಾಕ್ಕೊಂಡು ಸೊ ಯಾವ ಥರನಾಗಿ ಲೆಕ್ಕಗಳನ್ನು ವಯಸ್ಸಿನ ಮೇಲೆ ಬಿಡಿಸ್ಬೋದು ಅನ್ನೋದನ್ನು ಕೂಡ ನಿಮಗೆ ನೆನಪಿರಲಿ. ಓಕೆನಾ? ಸೊ ಇದು ಕೂಡ ನಿಮಗೆ ಲೆಕ್ಕಗಳು ಏನಾಗ್ತಾವಪ್ಪ ಅಂದರೆ ಬರ್ತಾವ. ಇದು ಕೂಡ ಎರಡು ಚರಾಕ್ಷರಗಳಿರುವ ಸಮೀಕರಣಗಳು ಜೋಡಿ ಪಾಠದಲ್ಲಿನೇ ಲೆಕ್ಕಗಳು ಬರ್ತಾವ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಬರ್ತೀನಿ ಗ್ರಾಫ್. ಎಸ್, ನಾಲ್ಕು ಮಾರ್ಕ್ಸು ಫಿಕ್ಸ್ ಆಗಿರ್ತಕ್ಕಂಥ ಗ್ರಾಫ್ ಇದೆ. ಓಕೆನಾ? ಸೊ ಇಲ್ಲಿ ಗ್ರಾಫ್ ಕೊಟ್ಟಿದ್ದಾರೆ, two x plus y Is equal to ಆರು, two x minus y is equal to two ಅಂತ ಇದೆ. ಸೊ ಇದು ಯಾವ ಥರನಾಗಿ ಬಿಡಿಸ್ಬೋದು ಅನ್ನೋದನ್ನು ಆಲ್ರೆಡಿ ನಾನು ಕೊಟ್ಟಿದ್ದೀನಿ. ಸೊ ಇದನ್ನು ನೋಡಿಕೊಂಡು ಬಿಂದುಗಳನ್ನು ಕಂಡುಹಿಡಿಬೇಕು, ನಕ್ಷೆಗಳನ್ನು ಎಳಿಬೇಕು, ಓಕೆನಾ. ಗೆರೆಗಳನ್ನು ಎಳೆದು ಗೆರೆಗಳನ್ನು ಹಾಕಿದ್ರು ಕೂಡ ಸ್ಕೇಲ್ ಬರೆದ್ರು ಒಂದು ಮಾರ್ಕ್ಸ್ ಕೊಡ್ತಾರೆ, ಓಕೆನಾ. ಸೊ ಈ ಥರ ಲೆಕ್ಕಗಳನ್ನು ಬಿಡಿಸ್ಬೇಕು. ಇವಂತೂ ನಿಮಗೆ ಫಿಕ್ಸ್ ಆಗಿ ಬರ್ತಕ್ಕಂಥ ಲೆಕ್ಕಗಳು. ಸೊ ಇಷ್ಟು ಬರೆದ್ರು ಕೂಡ ನೀವು ಈ ಪಾಠದಿಂದ ಆರಾಮಾಗಿ ನಾಲ್ಕು ಮಾರ್ಕ್ಸ್ಗಳನ್ನು ಪಡಿತೀರಿ. ಇಷ್ಟು ಲೆಕ್ಕಗಳು ನಿಮಗೆ ಬರಲೇಬೇಕು, ನೀವು ಮಾಡ್ಕೊಂಡು ಹೋಗಲೇಬೇಕು. ಇವುಗಳನ್ನ ಪ್ರಾಕ್ಟೀಸ್ ಮಾಡಿ. ಮನೆಯಲ್ಲಿ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ನಿಮಗೆ ಅಂಕಗಳು ಬರ್ತವೆ. ನೀವೆಷ್ಟು ಪ್ರಾಕ್ಟೀಸ್ ಮಾಡೋದಿಲ್ಲ ಅಷ್ಟು ಅಂಕಗಳು ನಿಮಗೆ ಸಿಗೋದಿಲ್ಲ. ಇಷ್ಟೆಲ್ಲ ಏನಾಗಿತ್ತಪ್ಪ ಅಂದರೆ ಲಾಸ್ಟ್ ಇಯರ್ವರೆಗೂ ಕೂಡ ಕೇಳಿರ್ತಕ್ಕಂಥ ಈ ಪಾಠದ ಮೋಸ್ಟ್ ಇಂಪಾರ್ಟೆಂಟ್ ಟರ್ಮ್ಸ್ಗಳನ್ನು ನಾನು ನಿಮಗೆ ಹೇಳಿದ್ದೀನಿ, ಓಕೆನಾ. ಹೇಳಬೇಕಾದ್ರೆ ಸುಮಾರು ಯಾಕಂದ್ರೆ ಅವಧಿಗಳಿರ್ತಾವೆ, ಬಟ್ ಕಡಿಮೆ ಅವಧಿಯಲ್ಲಿ ನಿಮಗೆ ವಿಷಯಗಳನ್ನ ರೀಚ್ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾತ್ರ ಮಾಡಿದ್ದೇನೆ. ಸೊ ನಾನು ಸಿಗ್ತೀನಿ ಇನ್ನೊಂದು.